ಎಲ್ಲರಿಗೂ ಹಾಯ್, BeBrideMakeup ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾನು ಮೇಕಪ್ ಇನ್ನೊಬ್ಬರಿಗೆ ಅಂದರೆ bridalmakeup ಮಾಡಬೇಕಾದ್ರೆ ನಾನು ಯಾವ ರೀತಿ ರೆಡಿ ಆಗ್ತೀನಿ ಅನ್ನೋದನ್ನ ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಸೊ ಇದೊಂದು 10 minutes simple makeup process ಅಂತ ಹೇಳ್ಬೋದು. ಸೊ ನಾನು ಏನೇನೆಲ್ಲ ಮಸ್ಟಾಗಿ ಮಾಡ್ಕೋತೀನಿ, ಅದರಿಂದ ಎಷ್ಟು ಡಿಫ್ರೆಂಟ್ ಆಗಿ ಕಾಣಿಸುತ್ತೆ ನಮ್ಮ ಫೇಸ್ ಆಗಲಿ ನಮ್ಮ ಫೀಚರ್ಸ್ ಆಗಲಿ ಅನ್ನೋದನ್ನ ನೀವು ಈ ವಿಡಿಯೋನಲ್ಲಿ ನೋಡ್ಬೋದು. It just takes 10 minutes ಅಷ್ಟೇ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಆ್ಯಂಡ್ ನಿಮ್ಮ makeup ಆರ್ಟಿಸ್ಟ್ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಕಳಿಸಿ. ಒಂದು makeup ಆರ್ಟಿಸ್ಟ್ ಯಾವ ಥರ ರೆಡಿಯಾಗಿ ಹೋಗಬೇಕು ಅನ್ನೋದನ್ನ ನಾನು ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಸೊ ಹಾಗಿದ್ರೆ ಯಾವ ರೀತಿ ನಾವು ರೆಡಿ ಆಗಬೇಕು, ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಕಾಣಿಸೋವಂಥ makeup products ಆಗಲಿ, ಕ್ವಿಕ್ ಆಗಿ ಆಗುವಂಥ ಮೇಕಪ್ ಆಗಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ನೋಡುವ. ಸೊ ಮೊದಲನೇದಾಗಿ ಮಾಯಿಶ್ಚರೈಸರ್ ತುಂಬ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಸೊ ಜನರಲಿ ನಾನು ರೆಡಿ ಆಗಬೇಕಾದ್ರೆ ಫೌಂಡೇಶನ್ ಅಂಥದ್ದೇನು ಹಾಕಲ್ಲ. ಜಸ್ಟ್ ಇನ್ ಕೇಸ್ ಬೇಕು ಅಂತ ಅನಿಸಿದ್ರೆ ನಾನು ಲ್ಯಾಕ್ಮೆ ಅವ್ರದ್ದು ಮೂಸ್ ಒಂದು ಹಾಕೋತೀನಿ, ಇಲ್ಲ ಅಂತಂದರೆ ಕೆ ಬ್ಯೂಟಿ ಪ್ರಾಡಕ್ಟ್ ಅವ್ರದ್ದು ಕಾಂಪ್ಯಾಕ್ಟ್ನ ಹಚ್ಕೋತೀನಿ. ಇದೊಂದು ತುಂಬ ಸ್ಮೂತ್ ಫ್ಲಾಲೆಸ್ ಫಿನಿಶ್ ಕೊಡುತ್ತೆ. ಸೊ ಎವ್ರಿ ಡೇ ಮೇಕಪ್ ಇದ್ದಾಗ ಫೌಂಡೇಶನ್ ಹಚ್ಕೊಳ್ಳೋದು ತುಂಬ ಮತ್ತು skincare ಎಲ್ಲ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನನಗೆ ಅಷ್ಟೊಂದು ಟೈಮ್ ಇರಲ್ಲ, ಅನ್ಈವನ್ ಟೈಮಿಂಗ್ಸಲ್ಲಿ ವರ್ಕ್ ಇರೋದ್ರಿಂದ ಬೆಳಗ್ಗೆ 3 ಗಂಟೆಗೆ 4 ಗಂಟೆಗೆಲ್ಲ ಎದ್ದು ಹೋಗಬೇಕಾಗತ್ತೆ. ಸೊ ಅದರಿಂದ ಒಂಚೂರು ರಿಫ್ರೆಶಿಂಗ್ ಆಗಿದ್ದರೆ ಸಾಕು, because ನಾನೊಂದು 2 hours to 3 hours ಅಷ್ಟೇ ನಾನು ವರ್ಕ್ ಮಾಡೋದ್ರಿಂದ ಹೈ ಕವರೇಜ್ ಕೂಡ ನನಗೇನು ಬೇಕಾಗಿಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟ್ ಮಸ್ಟ್ ಸ್ಟೆಪ್ ಅಂದರೆ ನನ್ನ ಐಬ್ರೋ. ಸೊ ಇದಕ್ಕೆ ನಾನು ಪ್ಲಮ್ ಕಾಸ್ಮೆಟಿಕ್ಸ್ ಅವ್ರದ್ದು ಯೂಸ್ ಮಾಡ್ತೀನಿ. ಇದು ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಬ್ರ್ಯಾಂಡ್. ಇದು ಗ್ರೇ ಶೇಡಲ್ಲಿದೆ, ಸೊ ಅದರಿಂದ ನನಗೆ ತುಂಬ ನ್ಯಾಚುರಲ್ ಲುಕ್ ಕೊಡುತ್ತೆ ಆ್ಯಂಡ್ ಐಬ್ರೋಸ್ ಫಿಲ್ಡ್ ಥರ ಅನಿಸುತ್ತೆ. ಒಂದು ವೇಳೆ ನನಗೆ ಟೈಮೇ ಸಿಕ್ಕಿಲ್ಲ, ನಾನು 3 ಗಂಟೆ 4 ಗಂಟೆ ಹಾಗೆ ಎದ್ದು ಹೋಗಬೇಕು ಅಂಥ ಟೈಮ್ನಲ್ಲಿ ನಾನು ಐಬ್ರೋ, ಕಾಜಲ್ ಆ್ಯಂಡ್ ಲಿಪ್ಸ್ಟಿಕ್ ಖಂಡಿತ ಮಾಡೇ ಮಾಡ್ತೀನಿ. ಇದು ಮೂರಂತೂ ಸ್ಕಿಪ್ ಮಾಡೋದೇ ಇಲ್ಲ.
Next product mascara. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಮಾರ್ಸ್ ಕಂಪನಿಯವ್ರದ್ದು. ಬರೀ 2 ಕೋಟ್ ಅಷ್ಟೇ, ತುಂಬ ಅದನ್ನು ಜಾಸ್ತಿ ಏನು ಯೂಸ್ ಮಾಡಲ್ಲ. ಆ್ಯಂಡ್ ಕಾಜಲ್, ಅಗೇನ್ ಕಾಜಲ್ ಕೂಡ ನನಗೆ ಆಪ್ಷನಲ್. ನಾನು ಯಾವಾಗಲೂ ಕಾಜಲ್ ಕೂಡ ಅಷ್ಟು ಯೂಸ್ ಮಾಡಲ್ಲ, ತುಂಬ ತುಂಬ ರೇರ್. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಲಿಪ್ ಪೆನ್ಸಿಲ್. ಇದು ನನ್ನ ಕರೆಂಟ್ ಫೇವ್ರೆಟ್. ಆ್ಯಂಡ್ ಇದು ಬಂದು ನನ್ನ ಆನ್ ಗೋಯಿಂಗ್ ಹೇರ್ ಸ್ಟೈಲ್ ಯಾವಾಗಲೂ ಅಂತ ಹೇಳ್ಬೋದು. ನಾನು ಯಾವಾಗಲೂ ಮೇಕಪ್ ಮಾಡಬೇಕಾದ್ರೆ ಲೂಸ್ ಹೇರ್ಸ್ ಬಿಡಲ್ಲ, ಯಾಕಂದರೆ ಅದು ನಮ್ಮ ಹೇರ್ನ ಹ್ಯಾಂಡಲ್ ಮಾಡೋ ಅಷ್ಟರಲ್ಲೇ ಟೈಮ್ ಸಾಕಾಗೋಗುತ್ತೆ. ಆ್ಯಂಡ್ ತುಂಬ ತುಂಬ ಇಂಪಾರ್ಟೆಂಟ್ is hygiene. So ನಾನು ಮೇಕಪ್ ಮಾಡಬೇಕಾದ್ರೆ, ಅಂದರೆ ಇನ್ನೊಬ್ರಿಗೆ ಮೇಕಪ್ ಮಾಡಬೇಕಾದ್ರೆ ನಾನು ಯಾವತ್ತೂ ನನ್ನ ಹೇರ್ ಎಲ್ಲ ಮುಟ್ಕೊಳ್ಳೋದಾಗಲಿ ಅದೆಲ್ಲ ಮಾಡಲ್ಲ. ಸೊ ಟ್ರಾವೆಲ್ ಮಾಡಬೇಕಾದ್ರೆ ಆ ಹೇರ್ ಎಲ್ಲ ಎದ್ದೇಳಬಾರ್ದು ಅಂತ ಸೆಂಟರ್ ಪಾರ್ಟಿಷನ್ ತೆಗೆದು ಅಲೋವೆರಾ ಜೆಲ್ನ, ಸೊ ಇಲ್ಲಿದೆ ಅಲೋವೆರಾ ಜೆಲ್. ಸೊ ಇದನ್ನು ನಾನು ಕಂಪ್ಲೀಟ್ ಹೇರ್ ಮೇಲೆ ಈ ಥರ ಹಾಕೋತೀನಿ. ಆ್ಯಂಡ್ ಇದನ್ನು ಹಿಂದೆ ಈ ಥರ ಫುಲ್ ರೊಟೇಟ್ ಮಾಡಿ ಹಿಂದೆಯಿಂದ ಒಂದು ತೋರಿಸ್ತೀನಿ. ಈ ಥರ ಒಂದು ಕ್ಲಿಪ್ಪಲ್ಲಿ ಹಿಂಗೆ ಸೆಕ್ಯೂರ್ ಮಾಡ್ಕೋತೀನಿ. ಆ್ಯಂಡ್ ಇದನ್ನು ಹಿಂಗೆ ಬಿಟ್ಬಿಡ್ತೀನಿ. ಸೊ ನನ್ನ ಹೇರ್ ಎಲ್ಲೂ ಅಲ್ಲಾಡಬಾರ್ದು, ಎದ್ದೇಳಬಾರ್ದು, ಸೊ ಹೀಗೆ ಇರಬೇಕು ಅಂತ. So this is my makeup look and hair style. ನಾನು ಇನ್ನೊಬ್ಬರಿಗೆ ಮೇಕಪ್ ಮಾಡಬೇಕಾದ್ರೆ ಅಥವಾ ಬ್ರೈಡಲ್ಗೆ ರೆಡಿ ಆಗಬೇಕಾದ್ರೆ, bridalmakeup ಮಾಡಬೇಕಾದ್ರೆ ನಾನು ರೆಡಿ ಆಗೋ ಅಂಥ ಮೇಕಪ್ ಲುಕ್. ಇಯರಿಂಗ್ಸ್ ಒಂದು ಹಾಕ್ಕೊಳ್ಳೋಣ. ಜಸ್ಟ್ ಏನಂದರೆ ನನ್ನ ಫೇಸ್ ಫ್ರೆಶ್ ಆಗಿ ಕಾಣಿಸ್ಬೇಕು, ಡಲ್ಲಾಗಿರಬಾರ್ದು ಆ್ಯಂಡ್ ನೀಟಾಗಿರ್ಬೇಕು. So this is how I get ready. So ನಿಮಗೂ ಅಂದರೆ ಕ್ಯೂರಿಯಸ್ ಇದ್ದವ್ರಿಗೆ ಯಾವ ಥರ ರೆಡಿ ಆಗಬೇಕು ಅಂತ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡೆ. ಬಟ್ ರೆಡಿನೇ ಆಗ್ದಲೇ ಹಾಗೆ ಹೋದರೆ ಅಷ್ಟು ಪ್ರೊಫೆಷ್ನಲ್ ಆಗಿ ಅನ್ಸಲ್ಲ. So it is very very important ನೀವು ರೆಡಿಯಾಗಿ ಹೋಗೋ ಅಂಥದ್ದು. ಸಿಂಪಲ್ಲೇ ಆಗಲಿ, 10 ನಿಮಿಷನೇ ತೊಗೊಳ್ಳಿ, ಬಟ್ ನಿಮ್ಮನ್ನು ನೀವು ಒಂಚೂರು ಪ್ರೆಸೆಂಟಬಲ್ ಆಗಿ ತೋರಿಸಿದ್ರೆ it looks very different, very professional ಅಂತ ಹೇಳ್ಬೋದು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇದ್ರ ಜೊತೆಗೆ ನಾನು ಏನೇನು ಕಿಟ್ಟಲ್ಲಿ ತೊಗೊಂಡು ಹೋಗ್ತೀನಿ, ನನ್ನ ಕಂಟೆಂಟ್ ಏನು ಅನ್ನೋದನ್ನು ಕೂಡ ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ, ಅದನ್ನು ಕೂಡ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಕೂಡ ಶೇರ್ ಮಾಡಿ. ಆ್ಯಂಡ್ ನಿಮ್ಮ makeup ಆರ್ಟಿಸ್ಟ್ ಫ್ರೆಂಡ್ಸ್ ಇದ್ದರೆ ಅವ್ರಿಗೂ ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೀವಿಲ್ಲಿ ನೋಡ್ತಿರೋದು ನನ್ನ ಫುಲ್ ಟ್ರಾಲಿ, ಬಟ್ ನಾನು ಇದು ಪೂರ್ತಿ ಕಿಟ್ ತೊಗೊಂಡು ಹೋಗಲ್ಲ.
Because ಇದು ತುಂಬ ಹೆವಿ ಇರೋದ್ರಿಂದ ನಾನು ಇದನ್ನು ತೊಗೊಂಡು ಹೋಗಲ್ಲ. ಸೊ ಇದು ಸಪ್ರೇಟ್ ಆಗಿ ಬರುತ್ತೆ, ಈ ಥರ ಎರಡು ಸೆಕ್ಷನ್ ಆಗಿ ಕಾಣಿಸುತ್ತೆ. ಸೊ ಇಲ್ಲಿ ನಾನು ನನ್ನ ಹೇರ್ ಆಕ್ಸೆಸರೀಸ್ ಆಗಲಿ, ಫ್ಯೂಚರ್ಗೆ ಬೇಕಾಗಿರುವಂಥ ಆಕ್ಸೆಸರೀಸ್ ಆಗಲಿ ಇದರಲ್ಲಿ ಸುಮ್ಮನೆ ಸ್ಟೋರ್ ಮಾಡಿ ಇಡ್ತೀನಿ. ಅದು ಬಿಟ್ಟರೆ ನಾನು ಇದೊಂದೇ ಬ್ಯಾಗ್ನ ನಾನು ತೊಗೊಂಡು ಹೋಗೋದು. ಇದರಲ್ಲಿ ನನ್ನ ಕಂಪ್ಲೀಟ್ makeup kit ಇದೆ. ಏನೇನೆಲ್ಲ makeup products ಎಲ್ಲ ನನಗೆ ಈ ಫಸ್ಟ್ ಟ್ರಾಲಿನಲ್ಲಿ ಬರುತ್ತೆ. ಅದ್ರ ಜೊತೆಗೆ ನಾನು ಇಲ್ಲಿರೋವಂಥ ಈ ರಿಂಗ್ ಲೈಟ್ನ ತೊಗೊಂಡು ಹೋಗ್ತೀನಿ. ಇದನ್ನು ನಾನು ಕ್ಯಾರಿ ಮಾಡ್ತೀನಿ. ಈ ರಿಂಗ್ ಲೈಟ್ನ ನಾನು ಕ್ಯಾರಿ ಮಾಡ್ತೀನಿ. ಕೆಲವೊಂದು ಕಡೆ makeup ಮಾಡೋದಕ್ಕೆ ಅಷ್ಟು ಲೈಟ್ ಇರಲ್ಲ. ಸೊ ವೆರಿ ಇಂಪಾರ್ಟೆಂಟ್, ನಮ್ಮ ಫೇಸ್ಗೆ ಶ್ಯಾಡೋ ಎಲ್ಲ ಬಂದರೆ makeup ತುಂಬ ಅನ್ಇವನ್ ಆಗಿರುತ್ತೆ. ಸೊ ಅದರಿಂದ ನಾನು ರಿಂಗ್ ಲೈಟ್ ಕ್ಯಾರಿ ಮಾಡೇ ಮಾಡ್ತೀನಿ. ನೆಕ್ಸ್ಟು ಈ ಬ್ಯಾಗ್ನ ಕ್ಯಾರಿ ಮಾಡ್ತೀನಿ. ಇದರಲ್ಲಿ ನನ್ನ ಕಂಪ್ಲೀಟ್ ಹೇರ್ ಪ್ರಾಡಕ್ಟ್ಸ್ ಇರುತ್ತೆ. ಅಂದರೆ ಸ್ಟೈಲಿಂಗ್ ಟೂಲ್ಸ್ ಆಗಲಿ, ಅಂದರೆ ಕರ್ಲರು, ಸ್ಟ್ರೈಟ್ನರ್, ಕ್ರಿಂಪರ್, ಮತ್ತು ಪಿನ್ಸ್ ಆಗಲಿ, ಬ್ರಷ್ ಬಾಕ್ಸ್ ಆಗಲಿ, ಅದ್ರ ನಂತರ ಹೇರ್ ಆಕ್ಸೆಸರೀಸ್ ಆಗಲಿ, ಎವ್ರಿಥಿಂಗ್ ನಾನು ಇದರಲ್ಲೇ ನನ್ನ ವಾಟರ್ ಬಾಟ್ಲ್ ಆಗಲಿ, ಅನ್ನೊಂದು ಚಿಕ್ಕ ಸ್ನ್ಯಾಕ್ಸ್ ಬಾಕ್ಸ್ ಆಗಲಿ ಎಲ್ಲ ಇದರಲ್ಲೇ ಕ್ಯಾರಿ ಮಾಡ್ತೀನಿ. ಸೊ ಮುಂದಿನ ವೀಡಿಯೋನಲ್ಲಿ ಇದ್ರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಏನೇನೆಲ್ಲ ನನ್ನ makeup ಪ್ರಾಡಕ್ಟ್ಸ್ನ ಇಟ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಅದ್ರ ನೆಕ್ಸ್ಟ್ ವಿಡಿಯೋನಲ್ಲಿ ಕೂಡ ನಾನು ನೀವು ಪರ್ಸ್ನಲ್ ಆಗಿ makeup kit ಅಂದರೆ ನಮಗೆ ಪರ್ಸ್ನಲ್ ಯೂಸ್ಗೆ makeup ಕಿಟ್ನ ಯಾವ ರೀತಿ ಇಟ್ಕೋಬೇಕು, ಏನೇನು ಮಸ್ಟ್ ಪ್ರಾಡಕ್ಟ್ಸ್ ಇಡಲೇಬೇಕು ನಿಮ್ಮ ವ್ಯಾನಿಟಿನಲ್ಲಿ ಅನ್ನೋದನ್ನ ತೋರಿಸ್ತೀನಿ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಟಿಫಿಕೇಷನ್ ಬಟನ್ನ ಕ್ಲಿಕ್ ಮಾಡಿ, ಸೊ that ಮುಂದೆ ಬರುವಂಥ ವಿಡಿಯೋಸ್ ಇನ್ಫಾರ್ಮೇಷನ್ ಕೂಡ ನಿಮಗೆ ಸಿಗ್ತಾ ಇರುತ್ತೆ. See you in the next video. Bye bye.